Hi guys, welcome back to my new vlog. ನಿನ್ನೆ ರಾತ್ರಿ ನಾನು ಇಲ್ಲಿ ಮಂತ್ರಾಲಯದಲ್ಲಿ ಅಂದರೆ 5 ರಥೋತ್ಸವ ಹೇಗೆಲ್ಲ ನಡೀತದೆ, ಇಷ್ಟು ಚೆಂದ ಇತ್ತು, ಅದನ್ನೆಲ್ಲವನ್ನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬೆಳಗ್ಗೆ ಒಂದು 5, 5:30 ಅಷ್ಟೊತ್ತಿಗೆ ನಮಗೆ ರೂಮ್ ಬಿಟ್ಕೊಡ್ಬೇಕು ಅಂತ ಹೇಳಿದರು ಅವರು. ಹಾಗೆ ರೂಮ್ ಕೀ ಎಲ್ಲ ಓನರ್ ಹತ್ರ ಕೊಟ್ಟು ನಾವು ನಮ್ಮ ಗಂಟು ಮೂಟೆ ಕಟ್ಕೊಂಡು ಸೀದಾ ಇವಾಗ ಮಠದ ಹತ್ರ ಬಂದಿದ್ದೀವಿ. ಇವಾಗ ಇನ್ನೂ ಅಲ್ಲಿ ಬಾಗಿಲು ಓಪನ್ ಆಗಿಲ್ಲ, ಹಾಗೆ ಕಾಯ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ಹೊರಗೆ ನಿಂತ್ಕೊಂಡು ಕಾಯ್ತಾ ಇದ್ದಾರೆ ರಾಯರ ದರ್ಶನಕ್ಕೋಸ್ಕರ. ನಾವು ಕೂಡ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಮ್ಮ ಬ್ಯಾಗ್ ಎಲ್ಲ ಸೈಡಲ್ಲಿ ಇಟ್ಟು ಇವಾಗ ಕಾಯ್ತಾ ಇದ್ದೀವಿ. ಇನ್ನು ಊರಿಗೆ ಹೊರಡೋದಕ್ಕಿಂತ ಮುಂಚೆ ಒಮ್ಮೆ ರಾಯರ ದರ್ಶನ ಮಾಡಿಕೊಂಡು ಹೊರಡುವ ಅಂತ ಹೇಳಿ ಇಲ್ಲಿ ಕಾಯ್ತಾ ಇದ್ದೀವಿ. ನೋಡಿ ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂತ, ಎಲ್ಲ ಬಾಗ್ಲ ಹತ್ರ ನಿಂತ್ಕೊಂಡು ಕಾಯ್ತಾ ಇದ್ದಾರೆ ಯಾವಾಗ ಮಠದ ಬಾಗಿಲು ಓಪನ್ ಆಗ್ತದೆ ಅಂತ. ಹಾಗೆ ನನಗಂತೂ ಸಖತ್ತಾಗಿ ಹಸಿವಾಗ್ತಾ ಇದೆ. ನಿನ್ನೆ ರಾತ್ರಿ ಒಂಚೂರು ತಿಂದಿದ್ದು ಅದೆಲ್ಲೋಗಿದೆ ಅಂತ ಗೊತ್ತೇ ಆಗಿಲ್ಲ. ಆದರೆ ಇವಾಗ ರಾಯರ ದರ್ಶನ ಮಾಡಿಕೊಂಡು ಮತ್ತೆ ಹೋಗಬೇಕಾದ್ರೆ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ನಾವು ಮಾತಾಡ್ತಾ ಇದ್ವಿ. ಹಾಗೆ ಅಷ್ಟೊತ್ತಿಗಾಗಲೇ ಮಠದ ಬಾಗಿಲು ಓಪನ್ ಆಯಿತು. ಓಪನ್ ಆಗಿದ್ದೇ ನಾವು ತಕ್ಷಣ ಅಲ್ಲಿಂದ ಓಡ್ಕೊಂಡು ಬಂದು ಮಠದ ಒಳಗಡೆ ಬಂದು ಇವಾಗ ರಾಯರ ದರ್ಶನ ಮಾಡಿ ಮತ್ತೆ ಒಂದು ಸೈಡಲ್ಲಿ ಕೂತ್ಕೊಂಡು ಸುತ್ತಲೂ ನಾನು ಎಲ್ಲವನ್ನ ನೋಡಿ ಕಣ್ ತುಂಬಿಸ್ಕೊಳ್ತಾ ಇದ್ದೀನಿ. ತುಂಬ ಖುಷಿಯಾಗ್ತಾ ಇದೆ ನನಗೆ. ಇನ್ನು ಮತ್ತೆ ಯಾವಾಗ ರಾಯರು ನನ್ನನ್ನು ಇಲ್ಲಿ ಕರೆಸ್ಕೋತಾರೋ ಗೊತ್ತಿಲ್ಲ, ಆದರೆ ಈಗ ಬಂದಿದ್ದೀನಿ ಅಲ್ವಾ, ಅದೇ ನನ್ನ ದೊಡ್ಡ ಪುಣ್ಯ ಅಂತ ಅಂದ್ಕೊಂಡು ಎಲ್ಲವನ್ನು ಖುಷಿಯಿಂದ ನಾನಿವತ್ತು ಅಂದರೆ ತುಂಬ ಎನರ್ಜಿಯಲ್ಲಿದ್ದೀನಿ ಇವತ್ತು ನಾನು. ಅಂದರೆ ಇಷ್ಟಲಿ ತನಕ ಬಂದು ನಿನ್ನೆ ಕತೆ ನೋಡಬೇಕಾದ್ರೆ ಭಯ ಆಗ್ತಿತ್ತಲ್ವ, ಇವತ್ತು ನೋಡಿ ಇಲ್ಲಿಂದ ಹೊರಡಬೇಕು, ಇನ್ನು ಬಸ್ಸಲ್ಲಿ ಮತ್ತೆ ಕೂತ್ಕೋಬೇಕು, ನನಗೊಂದು ಚೂರು ಭಯ ಆಗ್ತಾ ಇಲ್ಲ, ನನಗೆ ಧೈರ್ಯ ಇದೆ, ಇನ್ನು ನಾನು ಆರಾಮಾಗಿ ಹೋಗ್ತೀನಿ ಅಂತ. ಹಾಗೆ ಮಾತಾಡ್ಕೋತಾ ಒಂದು ರೌಂಡ್ ಎಲ್ಲವನ್ನು ವೀಡಿಯೋ ಮಾಡಿಕೊಂಡೆ. ಇದೆಲ್ಲ ನನಗೊಂದು ಮೆಮೊರಿಗೆ ಇರಲಿ ಅಂತೇಳಿ. ಹಾಗೆಯೇ ನಾವಿವಾಗ ಅಲ್ಲಿಂದ ಹೊರಟು ಇಲ್ಲೇ ಮಠದ ಹೊರಗಡೆ ತುಂಬ ಹೋಟ್ಲೆಲ್ಲ ಇದೆ ಅಲ್ವಾ, ಇಲ್ಲಿ ಸಣ್ಣ ಪುಟ್ಟ ಗಾಡಿಯಲ್ಲೆಲ್ಲ ನೋಡಿ ಸೂಪರ್ ಆಗಿರುವಂಥ ತಿಂಡಿ ಎಲ್ಲ ಬಿಸಿ ಬಿಸಿ ತಿಂಡಿ ಮಾಡಿ ಮಾರ್ತಾ ಇದ್ದಾರೆ. ಹಾಗೆ ಇಲ್ಲಿ ಪಡ್ಡು, ಆಮೇಲೆ ಮಸಾಲೆ ದೋಸೆ, ವಡೆ, ಹೀಗೆ ವೆರೈಟಿ ವೆರೈಟಿ ತಿಂಡಿಗಳಿವೆ, ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ. ಹಾಗೆ ನಮಗೆ ಯಾಕೋ ಇವತ್ತು ಮಸಾಲೆ ದೋಸೆ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗೆ ಒಂದು ಪ್ಲೇಟ್ ಮಸಾಲೆ ದೋಸೆ ಮತ್ತು ಒಂದು ಚಾಯ ಎಲ್ಲ ಕುಡಿದು ಇಲ್ಲಿಂದ ಇನ್ನು ಬಸ್ ಸ್ಟ್ಯಾಂಡ್ ತನಕ ನಮಗೆ ನಡ್ಕೊಂಡು ಹೋಗೋದಕ್ಕೆ ಕಷ್ಟ ಆಗ್ಬೋದು ಅಂತ ಹೇಳಿದರೆ ಒಂದು 2-3 ಬ್ಯಾಗ್ ಎಲ್ಲ ಉಂಟಲ್ವಾ, ಹಾಗೆ ಅದನ್ನೆಲ್ಲ ಹಿಡ್ಕೊಂಡು ಇವಾಗ ರಿಕ್ಷಾದಲ್ಲಿ ಹೊರಟೆವು.
ಎಂತ ರಿಕ್ಷಾ? AC rickshaw, bike rickshaw, auto. ಒಂದು ಸಣ್ಣ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ ಆಯ್ತಾ. ಇಂಥ ರಿಕ್ಷಾ ಫಸ್ಟ್ ಟೈಮ್ ನಾನು ನೋಡೋದು ಇಲ್ಲಿ.
ಫಸ್ಟ್ ಟೈಮ್
ಅಲ್ಲ,
ನಮಗೆ ಮಂಗಳೂರು.
ನಾವೀಗ ಬಸ್ ಸ್ಟ್ಯಾಂಡ್ ತನಕ ಬಿಡ್ಲಿಕ್ಕೆ ಹೇಳ್ತಿದ್ದೇವೆ.
ನಮಗೆ ರಾಯಚೂರಿಗೆ ಹೋಗ್ಬೇಕು. ಎಲ್ಲಿದೆ ಬಸ್? ಅದು ರಾಯಚೂರ ಅದು
ಅದೆಲ್ಲ ನಾವು ರಾಯರ ದರ್ಶನ ಎಲ್ಲ ಮಾಡಿಕೊಂಡು ಈಗ ಸೀದಾ ಹೊರಡುದು ಮನೆಗೆ.
ನೋಡಿ, ಬ್ಯಾಗೇ ದೊಡ್ಡ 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 ನಮ್ಮದೀಗ.
ಇಲ್ಲಿಂದ ಮಂತ್ರಾಲಯದಿಂದ ಚಿಕ್ಕಮಗಳೂರು ಒಂದು ಉಂಟು.
ಬರ್ಬೇಕಾದ್ರೆ ಒಂದು ಬ್ಯಾಗ್ ಇತ್ತು, ಹೋಗುವಾಗ ಈಗ ಮೂರು ಮೂರು ಬ್ಯಾಗ್ ಆಗಿತ್ತು.
ಎಷ್ಟು?
ಮಂತ್ರಾಲಯ ಬ್ಯಾಂಗ್ಳೂರ್, ಮಂತ್ರಾಲಯ ಬ್ಯಾಂಗ್ಳೂರ್.
ನೋಡಿ ಬಸ್ ಸ್ಟ್ಯಾಂಡ್ ನೋಡಿ, ರಿಕ್ಷಾ ನೋಡಿ ಎಷ್ಟು ಚಂದ ಉಂಟಲ್ಲ ರಿಕ್ಷಾ. ನೋಡಿ, ನಾವೀಗ ಬಸ್ ಸ್ಟ್ಯಾಂಡಿಗೆ ತಲುಪಿ ಇಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ದೇವೆ.
ಏ ಶೋಭಕ್ಕ,
ಈಗ ಇಲ್ಲಿಂದ ಸೀದಾ ರಾಯಚೂರು ಬಸ್ಸಲ್ಲಿ ಹೋಗುದು ನಾವು.
ಡೈರೆಕ್ಟ್ ಮಂಗಳೂರು ಇದೆ ನೋಡಿ.
ನೋಡಿ, ಅವರು ಬಸ್ ನೋಡ್ತಾ ಇದ್ದಾರೆ, ರಾಯಚೂರಿಗೆ ಬಸ್ ಉಂಟಾ ಅಂತ.
ಮ್ಯಾಂಗ್ಳೂರ್ ಇತ್ತಿನ ಏಕೆ ಪೋಲಿ.
ಮತ್ತೆ ಅಲ್ಲಿಂದ ಸೀದಾ ಚಿಕ್ಕಮಂಗ್ಳೂರಿಗೆ.
ಶೋಭಕ್ಕ, ಮ್ಯಾಂಗ್ಳೂರ್ ಉಂಟಾ?
ಡೈರೆಕ್ಟ್ ಚಿಕ್ಕಮಂಗ್ಳೂರಿಗೆ ಬಸ್ ಸಿಕ್ಕಿದ್ರೆ ಭಾರಿ ಖುಷಿ ನಮಗೆ. ನೋಡ್ತಾ ಇದ್ದಾರೆ ನೋಡಿ.
ಅದ್ರಲ್ಲಿ ಹೋಗುವ, ಡೈರೆಕ್ಟ್ ಮ್ಯಾಂಗ್ಳೂರ್ ಹೋಗುವ.
ಮ್ಯಾಂಗ್ಳೂರ್ ಇಲ್ಲ, ಬ್ಯಾಂಗ್ಳೂರು.
ಬ್ಯಾಂಗ್ಳೂರ್ ಬೇಡ,
ಬ್ಯಾಂಗ್ಳೂರಿಗೆ ಹೋಗಿ ಮತ್ತೆ ಬಸ್ 2 ದಿವಸ ಅಲ್ಲಿ ಬಾಕಿ ಆಗ್ಬೇಕಷ್ಟೇ ನಾವು.
ಬ್ಯಾಂಗ್ಳೂರಲ್ಲಿ ಅಲ್ಲಿಂದ ನನ್ನ ಮಕ್ಕಳು ಓಡಿಸ್ತಾರೆ, ನೀನು ಸುದ್ದಿಲ್ಲ ಡೈರೆಕ್ಟ್.
ನೋಡಿ, ಮಂತ್ರಾಲಯ ರಾಯಚೂರು ನೋಡಿ, ಬಸ್ ಬಂತು.
ರಾಯಚೂರ ಅಲ್ಲ ಅಲ್ಲ, ಬಸ್ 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 ಬಸ್.
ಹೌದಾ? ಹಾಂ, ಬಸ್ ಬಂತು.
ವಿಷಯ.
ಇದೀಗ ರಾಯಚೂರಲ್ಲಿ ಇಳಿದು ಮತ್ತೆ ಬಸ್ ನಾವು ಚಿಕ್ಕಮಗಳೂರು ಬಸ್ಸಲ್ಲಿ ಹೋಗುದಾ?
ಮತ್ತೆ ಶಿವಮೊಗ್ಗ ಗಾಡಿಗೆ
ಹಾಂ, ಶಿವಮೊಗ್ಗ ಗಾಡಿಗೆ ಸೀದಾ ಡೈರೆಕ್ಟ್
ಡೈರೆಕ್ಟ್ ಶಿವಮೊಗ್ಗಕ್ಕೆ ಹೋದ್ರೆ ಅಲ್ಲಿಂದ ಡೈರೆಕ್ಟ್ ಮಂಗಳೂರು.
ಮ್ಯಾಂಗ್ಳೂರು.
ಮಂಗಳೂರಿಗೆ.
ಆ ಶಿವಮೊಗ್ಗಕ್ಕೆ ಮುಟ್ಟಾಗ್ಲೇ ಆಗ್ತದೆ ಗಂಟೆ 8 ಆಗ್ತದೆ, 7, 7:30 ಆಗ್ತದೆ, 7 ಗಂಟೆ ಅಂತೂ
7:30 ಆಗ್ಬೋದಾ ತಲುಪುವಾಗ?
ಆ ಘಾಟಿಯಲ್ಲಿ ನಮ್ಗೆ ಕತ್ತಲೆ ಸಿಗ್ಬಾರ್ದು
ಗ್ಯಾರಂಟಿ.
ಹಾಂ, ಅದೇ
ಅಲ್ಲ.
ಬೆಳಿಗ್ಗೆ ಬೆಳಿಗ್ಗೆ
ಮನೆ ತಲುಪುವಾಗ ನಾಳೆ 4 ಗಂಟೆ.
ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಪುತ್ತೂರಿಗೆ
ನಾಳೆ ಬೆಳಿಗ್ಗೆ
ಎಲ್ಲ ಎಣ್ಮಂಟೆ
ಹೊರಡುವ ಇಲ್ಲಿ ಹೊರಟದ ಲೇಟು.
ಎನ್ಮ ಓ
ನಾವು 6 ಗಂಟೆ ಹೊರಟ ಲೇಟನ್ನು ನಾನು 5:30ಗೆ ಹೇಳಿದ್ದು. ಗೊತ್ತಿಲ್ಲ, ಶಿವಮೊಗ್ಗದಲ್ಲಿ ಕಾಯೋದಿದ್ರೆ ರಪ್ಪ.
ಹೋಗ್ಬೋದಲ್ಲ
ಆದ್ರೆ 8 ಗಂಟೆ ಲೆಕ್ಕ.
ಇಲ್ಲ, 8 ಗಂಟೆಲ್ಲ ಆಗ್ಲಿಲ್ಲ.
ಅಂತ ಒಂದು 8 ಗಂಟೆ.
ಅಲ್ಲ, ನಾನು ಹೇಳಿದ್ದು ಅಂದಾಜು.
ಮತ್ತೆ ಬಸ್ ಸ್ಟ್ಯಾಂಡಲ್ಲಿ ಕಾಯಬೇಕಲ್ಲ, ಬಸ್ಸಿಗೆ ಕಾಯುದು, ಅಲ್ಲಿ ತಿಂಡಿ ತಿನ್ಲಿಕ್ಕೆ ಇಳಿಸ್ತಾರೆ,
ಎಲ್ಲ
ಊಟಕ್ಕೆ ಅಂತ ಆಗುವಾಗ ಲೇಟ್ ಆಗ್ತದೆ ಅಲ್ಲಿ.
ಅಷ್ಟೇ. ನಾವು ಹೇಳಿದ ಟೈಮ್ ಇಲ್ಲ,
ಆರಾಮಾಗಿ ತಲುಪಿದ್ರೆ ಸಾಕು ಮನೆಗೆ.
ಹೌದು, ಆರಾಮಾಗಿ.
ಕರೆಕ್ಟ್ ಆಗ್ತದೆ ಆರಾಮ.
ನಾವಿವಾಗ ಮಂತ್ರಾಲಯದಿಂದ ಹೊರಟು ಇವಾಗ ರಾಯಚೂರು ಬಸ್ ಸ್ಟ್ಯಾಂಡಿಗೆ ತಲುಪಿದೆವು. ಸೊ ಇಲ್ಲಿ ಬಂದು ನಾವು ಗಡಿಬಿಡಿಯಲ್ಲಿ ಇಲ್ಲಿ ಬಸ್ ಉಂಟಾ ಬಸ್ ಉಂಟಾ ಅಂತ ನೋಡ್ತಾ ಇದ್ವಿ ಆಯಿತಾ. ಅಷ್ಟೊತ್ತಿಗೆ ನಾವು ಬಂದೆವಲ್ಲ ಈಗ ಬಸ್ಸಲ್ಲಿ, ಅದರ ಕಂಡಕ್ಟರ್ ನಮಗೆ ಒಂದು ಗುಡ್ ನ್ಯೂಸ್ ಕೊಟ್ಟರು. ಏನಪ್ಪ ಅಂದರೆ, ನಿಮಗೆ ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗೋ ಬದಲಿಗೆ ನಿಮಗೆ ಡೈರೆಕ್ಟ್ ನಿಮಗೆ ಮಂಗಳೂರಿಗೆ ಹೋಗೋ ಬಸ್ ಸಿಗುತ್ತೆ ಅಂತ ಹೇಳಿದರು. ಸೊ ನಮಗಂತೂ ತುಂಬ ಖುಷಿಯಾಯಿತು, ಒಂದೇ ಬಸ್ಸಲ್ಲಿ ನಮಗೆ ಡೈರೆಕ್ಟ್ ಮಂಗಳೂರಿಗೆ ತಲುಪ್ಬೋದಲ್ವ ಅಂಥೇಳಿ ಆ ಬಸ್ ಎಷ್ಟೊತ್ತಿಗೆ ಬರ್ತದೆ ಅಂತೆಲ್ಲ ವಿಚಾರಿಸೋಣ ಅಂತೇಳಿ ನಮ್ಮ ವಿದ್ಯಕ್ಕ ಮತ್ತು ಇನ್ನೊಬ್ಬರು ಶೋಭಕ್ಕ ಇದ್ದಾರಲ್ವ, ಅವರೆಲ್ಲ ಹೋಗಿ ಅಲ್ಲಿ ವಿಚಾರಿಸ್ಬೇಕಾದ್ರೆ ಅದು 12 ಗಂಟೆಗೆ ಬರುತ್ತೆ ಅಂತ ಆಯಿತು. ಮತ್ತೇನು ಮಾಡೋದು, 12 ಗಂಟೆ ತನಕ ನಾವಿಲ್ಲೇ ಕಾಯಬೇಕಲ್ವ. ಹಾಗೆ ಆ ಕಡೆ ಈ ಕಡೆ ಹೋಗ್ಕೊಂಡು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೋತಾ ಇದ್ದೀನಿ. ಇಲ್ಲಿ ರಾಯಚೂರಲ್ಲಿ ನೋಡಿ ಇಷ್ಟು ಕಲ್ಲುಗಳಿವೆ, ಇದನ್ನೆಲ್ಲ ನೋಡಿ ನನಗೆ ಶಾಕ್ ಆಯಿತು. ಸೊ ಎಷ್ಟು ಚೆನ್ನಾಗಿ ಎಲ್ಲ ಕಟ್ಟಿದ್ದಾರೆ. ಮತ್ತು ಅಲ್ಲಿ ಏನೋ ಗೋಪುರ ತನಕ ಅಂತ ಉಂಟು ನನಗೆ, ಅದು ಎಂತ ಅಂತ ನನಗೆ ಗೊತ್ತಿಲ್ಲ. ಮತ್ತು ನಾನು ಅದನ್ನು ಏನು ಎತ್ತ ಅಂತ ವಿಚಾರಿಸ್ಲಿಕ್ಕೆ ಸಹ ಹೋಗಲಿಲ್ಲ ಯಾರ ಹತ್ರನೂ. ಮತ್ತು ಅಂದರೆ ನಾವು ಮಾತಾಡೋ ಭಾಷೆ, ನಾವು ಮಾತಾಡುವ ಕನ್ನಡ ಅವರಿಗೆ ಅರ್ಥ ಆಗೋದಿಲ್ಲ, ಅವ್ರು ಮಾತಾಡೋ ಕೆಲವು ಕನ್ನಡ ನಮಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಸುಮ್ಮನೆ ಕೂತ್ಕೊಂಡು ನಾವು ನಾವೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ವಿ. ಅಂದರೆ 12 ಗಂಟೆಗೆ ಬಸ್ ಬಂದರೆ ಎಷ್ಟೊತ್ತಿಗೆ ತಲುಪ್ಬೋದು ಅದರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಮತ್ತು ನಾವೇನು ಮಾಡಿದ್ವಿ ಅಂದರೆ ಇಲ್ಲಿ ಹೋಗಿ ಟಿಕೆಟ್ ಬುಕ್ ಮಾಡಿದ್ವಿ ನಾವು ಇವಾಗಲೇ. ಹಾಗೂ ಹೀಗೂ ಇವಾಗ 11 ಗಂಟೆ ಆಯಿತು, ಇನ್ನೂ 1 ಗಂಟೆ ಕಳಿಬೇಕಲ್ಲ ಅಂತೇಳಿ ನಾವು ಯೋಚನೆ ಮಾಡ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಮ ಶೋಭಾಕ ಮತ್ತು ವಿದ್ಯಾಕನಿಗೆ ಹಸುವಾಯಿತಂತೆ. ಮತ್ತೆ ನಾವಿಲ್ಲೇ ಹೋಟ್ಲಿಗೆ ಬಂದ್ವಿ.
ಎಂತಕ್ಕಿದು? ಇಡ್ಲಿ, ಸಾಂಬಾರು, ಚಟ್ನಿ, ಇದು ವಡ, ಅದು ಚಾಯ್, ಬೆಚ್ಚ ಬೆಚ್ಚ ಚಾಯ್.
ಇಡ್ಲಿ ವಡ, ಚಟ್ನಿ ವಡ.
ಕೊನೆಗೆ ಸಹ ನಾವು ಹೋಗುವ ಬಸ್ ಸಿಕ್ಕಿತ್ತು ನಮಗೆ. ನೋಡಿ ಅಲ್ಲಿ ಕುತ್ಕೊಂಡಿದ್ದಾರೆ ಅವರು. ಒಂದು 12:10 ಬಸ್ ಬಂತು. ಇನ್ನು ಬೆಳಗಿನ ಜಾವ ನಾವು ತಲುಪುವುದು ಮಂಗಳೂರಿಗೆ ಅಂತ ಹೇಳಿದ್ರು. ಮತ್ತೆ ನೋಡ್ಬೇಕು ಅಲ್ಲಿ, ಅಂದ್ರೆ ಅಲ್ಲಲ್ಲಿ ಸ್ಟಾಪ್ ಮಾಡ್ತಾರಲ್ಲ, ಊಟಕ್ಕೆ ಸ್ಟಾಪ್ ಮಾಡ್ತಾರೆ, ಮತ್ತೆ ಸಂಜೆಗೆ ಚಹಾ ತಿಂಡಿಗೆ ಆಗಿರ್ಬೋದು, ರಾತ್ರಿ ಊಟಕ್ಕೆ ಎಲ್ಲ ಸ್ಟಾಪ್ ಮಾಡ್ತಾರಲ್ಲ. ಹಾಗೆ ಅಲ್ಲಲ್ಲಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಹೋಗುವಾಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎಲ್ಲ ಅಲ್ಲಿ ಟೈಮ್ ವೇಸ್ಟ್ ಆಗ್ತದೆ. ಹಾಗೆ ಅವರು ಹೇಳಿದ್ರು ಬೆಳಗಿನ ಜಾವ ನೀವು ಮಂಗಳೂರಿಗೆ ಮುಟ್ತೀರಾ ಅಂತ. ಹಾಗೆ ಮನೆಗೆ ಸ್ವಲ್ಪ ಬೇಗ ಮುಟ್ಬೋದು ಅಂತ ಖುಷಿ ಆಗ್ತಾ ಉಂಟು. ಇಲ್ಲಾದ್ರೆ ಎಂತ ಅಂತ ನೋಡ್ಬೇಕು.
ಹಾಗೆ ಇಲ್ಲಿ ನೋಡಂತೆ ಎಂತ ಗೊತ್ತುಂಟ, ಇದು ಬೇವಿನ ಮರ ಆಯಿತಾ. ಎಷ್ಟು ದೊಡ್ಡ ಬೇವಿನ ಮರ ಉಂಟಲ್ಲ ಇಲ್ಲಿ. ಇಲ್ಲಿ ಇದು ಒಂದೇ ಅಲ್ಲ ಆಯಿತಾ, ಇಂಥ ಎಷ್ಟು ಸಾವಿರಗಟ್ಟಲೆ ಮರಗಳಿವೆ, ಎಲ್ಲ ಬೇವಿನ ಮರ. ರೋಡ್ ಸೈಡ್ ನನಗಂತೂ ನೋಡಿ ಶಾಕ್ ಆಗೋಯ್ತಾಯ್ತಾ. ಸುತ್ತಲೂ ಎಲ್ಲಿ ನೋಡಿದ್ರೂ ಸಾಲು ಸಾಲಾಗಿ ಬೇವಿನ ಮರ. ಇದು ಯಾವುದು ಗೊತ್ತಾಯ್ತಾ? ಕಹಿ ಬೇವು. ನಮ್ಮ ಕಡೆ ಕಹಿ ಬೇವು ಅಂತ ಹೇಳ್ತೇವೆ ನೋಡಿ, ಎಣ್ಣೆ ಎಲ್ಲ ಮಾಡ್ತೇವೆ ನಾವು, ಆ ಬೇವಿನ ಮರ ಇದು. ನಾವು ಸಾಂಬಾರಿಗೆ ಹಾಕುವಂಥದ್ದಲ್ಲ. ಸೊ ಇದು ಎಷ್ಟು ಉಂಟು ಅಂತ ಹೇಳಿದರೆ ನನಗೆ ನೋಡಿ ನೋಡಿ ಸಾಕಾಗೋಯ್ತು. ಕೆಲವು ಕಡೆ ಅಂತ ಉಂಟಲ್ಲ, ಈ ಹಿಂದೆ ಪಂಚಾಯತಿ ಕಟ್ಟೆ ಮಾಡ್ತಿದ್ರಲ್ಲ, ಅದೇ ಥರ ಕಟ್ಟೆ ಮಾಡಿ ಅದರ ಮಿಡ್ಲಲ್ಲಿ ದೊಡ್ಡ ದೊಡ್ಡ ಮರಗಳಿತ್ತಾಯ್ತಾ. ನಾನು ಅಲ್ಲಿ ಮತ್ತೆ ತುಂಬ ಜನ ಎಲ್ಲ ಕೂತ್ಕೊಂಡು ಪಟ್ಟಂಗೆಲ್ಲ ಹಾಕ್ತಾ ಇದ್ರು. ನನಗೆ ನೋಡಿ ತುಂಬ ಖುಷಿ ಆಯಿತು. ಒಂಥರ ನನಗೆ ಹಿಂದಿನ ನೆನಪುಗಳು ಮರುಕಳಿಸ್ಲಿಕ್ಕೆ ಶುರುವಾಯಿತು. ನಾವೆಲ್ಲ ಸಣ್ಣ ವಯಸ್ಸಿರುವಾಗೆಲ್ಲ ಎಲ್ಲ ಹೀಗೆ ಅಲ್ಲಲ್ಲಿ ಕಟ್ಟೆ ಹತ್ರ ಕೂತ್ಕೊಂಡು, ಒಂದು ಗೂಡಂಗಡಿ ಹತ್ರ ಕೂತ್ಕೊಂಡೆಲ್ಲ ಪಟಂಗ ಹಾಕ್ತಾ ಇರ್ತಾರಲ್ಲ, ಹಾಗೆ ಇಲ್ಲಿ ಜನ ಎಲ್ಲ ಹಾಗೆ ಮಾತಾಡ್ತಾ ಇದ್ರು. ನನಗೆ ಖುಷಿ ಆಯಿತು. ಹಾಗೆ ಒಂದು ನೆನಪಿಗಿರಲಿ ಅಂತ ಎಲ್ಲವನ್ನ ವೀಡಿಯೋ ಮಾಡ್ಕೋತಾ ಹೋದೆ ನಾನು. ಆದರೆ ನನಗೆ ಈ ಬೇವಿನ ಮರದ ರಹಸ್ಯ ಎಂತಪ್ಪ ಅಂತ ತಿಳ್ಕೋಬೇಕು ಅಂತ ತುಂಬ ಆವಾಗಿಂದ ಕುತೂಹಲ ಆಗ್ತಾ ಇತ್ತು. ಹಾಗೆ ನನ್ನ ಪಕ್ಕದಲ್ಲಿ ಒಬ್ಬರು ಹೆಂಗಸು ಬಂದು ಕೂತಿದ್ರು, ಅವರು ರಾಯಚೂರಿನವರೇ. ಹಾಗೆ ಅವರ ಹತ್ರ ಕೇಳಿದೆ ನಾನು, ಇದು ಯಾಕೆ ನೀವು ಇಷ್ಟೊಂದು ಇಲ್ಲಿ ಬೇವಿನ ಮರ ನೆಟ್ಟಿದ್ದೀರಾ ಅಂತ. ಅದಕ್ಕೆ ನನ್ನ ಹತ್ರ ಅವರು ಹೇಳಿದರು, ಮೇಡಮ್ ಅವರೇ, ಇದು ನಮ್ಮ ಊರಲ್ಲಿ ಜಾಸ್ತಿ ಬೇವಿನ ಮರ ಬೆಳೀತದೆ, ಅದು ನಾವು ನೆಟ್ಬಿಟ್ರೆ ಸಾಕು, ಅದು ತನ್ ತಾನಾಗೆ ಬೆಳೆಯುತ್ತೆ ಇದು. ಮತ್ತು ನಮಗೆ ಔಷಧಿಗೆಲ್ಲ ನಾವು ಯೂಸ್ ಮಾಡ್ತೇವೆ, ಮತ್ತು ನಮ್ಮಲ್ಲಿ ಕುರಿ ಹಸು ಎಲ್ಲ ಜಾಸ್ತಿ ಸಾಕ್ತೇವೆ ಅಲ್ವಾ, ಅದಕ್ಕೆಲ್ಲ ಈ ಏನನ್ನು ಹೇಳೋದು ಹುಣ್ಣೆಲ್ಲ ಆಗ್ತದೆ ನೋಡಿ, ಅದಕ್ಕೆಲ್ಲ ಮದ್ದಿಗೆ ನಾವು ಎಣ್ಣೆ ಎಲ್ಲ ಬಿಸಿ ಮಾಡಿ ಅದನ್ನೇ ಯೂಸ್ ಮಾಡೋದು. ಬೇರೆ ಬೇರೆ ಮದ್ದು ತಗೊಳ್ಳೋದಿಲ್ಲ ನಾವು, ಬೇವಿನ ಸೊಪ್ಪಿಂದ ಮಾಡಿದ ಮದ್ದುಗಳನ್ನೇ ಎಣ್ಣೆಗಳನ್ನೇ ಯೂಸ್ ಮಾಡಿ ಅದನ್ನೆಲ್ಲ ಗುಣಮುಖ ಮಾಡ್ತೇವೆ. ಮತ್ತು ನಮಗೆ ಸಹ ಏನಾದರೂ ಕೈ ಕಾಲು ತುರಿಕೆ ಅದು ಇದೇನೋ ಶುರುವಾಗಬೇಕಾದ್ರೆ ನಮಗೆ ಇದರ ಎಣ್ಣೆ ನಮ್ಮ ಮನೆಯಲ್ಲಿ ಸ್ಟಾಕ್ ಮಾಡಿ ಇಟ್ಕೋತೇವೆ ನಾವು. ಹಾಗೆ ಮತ್ತೆ ಕೆಲವು ಔಷಧಿಗಳ ಯೂಸ್ ಮಾಡ್ತಾರೆ, ಮತ್ತು ಇದನ್ನು ಸೇಲ್ ಮಾಡ್ತಾರೆ ಅಂತ ಹೇಳಿದರು ಅವರು. ನೋಡಿ, ನಾನು ಕೂಡ ಆವಾಗ ಅದನ್ನೇ ಅನ್ಕೋತಾ ಇದ್ದೆ, ನನ್ನ ಗೆಸ್ಸಿಂಗ್ ಕರೆಕ್ಟಾಗಿತ್ತು ಆಯಿತಾ. ಹಾಗೆ ಇಲ್ಲಿ ನೋಡ್ಬೋದು ಎತ್ತಿನ ಗಾಡಿಗಳು ತುಂಬ ಇದ್ದಾವೆ ಇಲ್ಲಿ.
ಮತ್ತೆಂತ ಗೊತ್ತಾ, ಈ ಮನೆಗಳನ್ನು ನೋಡಿ ನನಗೆ ಶಾಕ್ ಆಯಿತು. ಎಲ್ಲಿ ನೋಡಿದ್ರು ಇಂಥ ಸಣ್ಣ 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 ಪುಟ್ಟ ಪುಟ್ಟ ಮನೆಗಳಾಯ್ತಾ. ಸಾಧಾರಣವಾಗಿ ಎಲ್ಲ ಮನೆಗಳು ಒಂದನ್ನೊಂದು ಹೋಲ್ತಾ ಇದ್ವು. ಅದನ್ನು ಅವರ ಹತ್ರ ಕೇಳಬೇಕಾದ್ರೆ ಅದಕ್ಕೂ ಅವರು ಚೆನ್ನಾಗಿ ನನಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದರು. ಅವರಂದರು, ಇದೆಲ್ಲ ಗೌರ್ಮೆಂಟ್ ಅವರು ಕಟ್ಟಿಕೊಡುವಂಥ ಮನೆಗಳು ಮೇಡಮ್ ಅವರೇ, ಇದು ನಮಗೆ ಪಾಪದವರೆಲ್ಲ ಈ ಥರ ಮನೆಯಲ್ಲಿ ವಾಸ ಮಾಡ್ತಾರೆ, ಸ್ವಲ್ಪ ಅನುಕೂಲಸ್ಥರೆಲ್ಲರೂ ಸ್ವಲ್ಪ ದೊಡ್ಡ ದೊಡ್ಡ ಮನೆ ಮಾಡಿಕೊಂಡು ಬೇರೆ ಕಡೆ ವಾಸ ಮಾಡ್ತಾರೆ ಅಂತ ಅಂದರು. ಹಾಗೆ ಇಲ್ಲಿ ಹೊಲದಲ್ಲಿ ಹೊಲ ಉಳೋದಾಗಿರ್ಬೋದು, ಮತ್ತು ಇಲ್ಲಿ ಏನಪ್ಪ ಅಂದರೆ ಏನೆಲ್ಲ ಬೆಳೆ ಬೆಳೀತಾರೆ ಅಂತ ಅದನ್ನೆಲ್ಲ ನನಗೆ ಹೇಳಿದರು ಅವರು. ಅಂದರೆ ಇಲ್ಲಿ ಮೆಕ್ಕೆಜೋಳ ಆಗಿರ್ಬೋದು, ಮತ್ತು ತೊಗರಿಬೇಳೆ, ಹೆಸರು, ಮತ್ತು ಇದು ಏನು ಹೇಳೋದು ಹತ್ತಿ, ಇವನ್ನೆಲ್ಲವನ್ನು ಇಲ್ಲಿ ಬೆಳೀತಾರೆ, ಅದನ್ನೆಲ್ಲ ಸೇಲ್ ಮಾಡ್ತಾರೆ. ಮತ್ತು ಅಲ್ಲಿ ಕಳೆ ಕೀಳೋದಾಗಿರ್ಬೋದು, ಎಲ್ಲವನ್ನು ನನಗೆ ಅವರು ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತಾನೇ ಹೋದರು. ನಾವು ಬಸ್ಸಲ್ಲಿ ಹೋಗಬೇಕಾದ್ರೆ ನನಗೆ ತುಂಬ ಖುಷಿಯಾಯಿತು ಅವ್ರ ಹತ್ರ. ನಾನು ಕೇಳಬೇಕು ಅಂತೆಲ್ಲ ಅವರೇ ಎಲ್ಲವನ್ನು ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದರು. ಹಾಗೆ ನನ್ನ ಹತ್ರ ಕೇಳಿದರು, ನಿಮ್ಮ ಭಾಷೆ ಎಲ್ಲ ಚೇಂಜ್ ಇದೆ, ನಿಮ್ಮ ಕನ್ನಡ ಚೇಂಜ್ ಇದೆ, ಹೇಗೆ ಎಲ್ಲಿ ಅವರು ನೀವು ಅಂತ. ನಾವು ಮಂಗಳೂರು ಪುತ್ತೂರಿಂದ ಬಂದದ್ದು ಅಂತ ಹೇಳಿದಾಗ ಅದು ತುಂಬ ಖುಷಿಯಾಯಿತು. ಅದಕ್ಕೆ ಅವರು ಅಂದರು, ನನಗೆ ನಿಮ್ಮೂರು ನಿಮ್ಮೂರಿನವರ ಭಾಷೆ ಎಲ್ಲ ತುಂಬ ಇಷ್ಟ ಮೇಡಮ್ ಅವರೇ ಅಂತ. ಹಾಗೆ ಅವ್ರ ಹೆಸರೇನು ಗೊತ್ತಾ, ಚೆನ್ನಮ್ಮ ಅಂತೆ. ಹಾಗೆ ಚೆನ್ನಮ್ಮ ಅವ್ರ ಹತ್ರ ಮಾತಾಡ್ತಾ ನಂಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ.
ಓಕೆ, ಈಗ ಒಂದು ಕಡೆ ನಿಲ್ಲಿಸಿದ್ದಾರೆ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಹತ್ರ. ಇದೆಂಥದ್ದು ಲಿಂಗಸುಗೂರು, ಲಿಂಗಸುಗೂರು ಅಂತ ಹೇಳಿದ್ರು ಕೇಳುವಾಗ. ಇಲ್ಲಿಗ ನಿಲ್ಲಿಸಿದ್ದಾರೆ, ಸ್ಟಾಪ್ ಆಗಿದೆ ಇಲ್ಲಿ ನೋಡಿ. ನನಗಂತೂ ಜೋರು ನಿದ್ದೆ ಬರ್ತಾ ಉಂಟು ನೋಡಿ. ಗಾಡಿ ಬಂತು ಅಲ್ಲಿ. ಆ ಕಡೆ ಕೂತ್ಕೊಂಡಿದ್ದೆಲ್ಲ ಬರ್ಬೇಕಾದ್ರೆ ರೈಟ್ ಸೈಡ್, ಇವಾಗ ಲೆಫ್ಟಿಗೆ ಜಂಪ್ ಆದೆ ನಾನು. ಅಂದರೆ ಅಲ್ಲಿ 3 ಸೀಟ್ ಇದೆ ಅಲ್ವಾ, ನಾನು ಒಬ್ಬಳೇ ಕೂತ್ಕೊಂಡಿದ್ದೆ. ಮತ್ತೆ ಅಲ್ಲಿ ಯಾರಾದರೂ ಗಂಡಸರು ಬಂದರೆ ಅವರಿಗೆ ಕೂತ್ಕೊಳ್ಳಿಕ್ಕೆಲ್ಲ ಬಿಡ್ಲಿಕ್ಕೆ ಅಲ್ಲಲ್ಲ. ಅಲ್ಲಿ ಇಲ್ಲಿಂದಲೇ 2 ಸೀಟ್ ಇರುವುದಾಯ್ತಾ. ಇಲ್ಲಿ ಹೇಗೆ ಅಂತ ಹೇಳಿದರೆ ನಮ್ಮ ಪಕ್ಕ ಯಾರಾದರೂ ಹೆಂಗಸರು ಬಂದರೆ ಕೂತ್ಕೊಳ್ತಾರೆ ಅಲ್ವಾ. ಹಾಗೆ ನನ್ನಿಂದ ಯಾರಿಗೂ ಉಪದ್ರ ಆಗೋದು ಬೇಡ ಅಂತ ಹೇಳಿ ನಾನು ಈ ಕಡೆ ಬಂದು ಕೂತ್ಕೊಂಡಿದ್ದೇನೆ. ನೋಡಬೇಕು ಗಂಟೆ ಎಷ್ಟಾಯ್ತು ಗೊತ್ತುಂಟಾ? ಗಂಟೆ ಗಂಟೆ ತಂಡು ದಿವ್ಯಾ? ಓ, ಈ ಗಂಟೆ 2:30 ಆಯಿತು. ಇನ್ನು ನಮ್ಮದು ಊಟ ಆಗಲಿಲ್ಲ, 3 ಗಂಟೆಗೆ ಅಂತ ಅವರು ಎಲ್ಲಾದರೂ ಈಗ ನೆಕ್ಸ್ಟ್ ಸ್ಟಾಪಲ್ಲಿ ಇಳಿಸ್ತಾರೆ ಕಾಣಬೇಕು ಊಟಕ್ಕೆ ಅಂತೇಳಿ. ಹಾಗೆ ನೋಡಿ, ನಾವು 12:10ಕ್ಕೆ ಅಲ್ಲಿಂದ ಹೊರಟಿದ್ದೇವೆ. ಈಗ ಇಲ್ಲಿಗೆ ತಲುಪುವಾಗ 2:30 ಗಂಟೆ ಆಯಿತು. ಓಕೆ, ಇನ್ನು ಒಂದು 10-15 ನಿಮಿಷ ಇವರಿಗೆ ರೆಸ್ಟ್ ಇರ್ಬೇಕು ಇಲ್ಲಿ. ಸ್ಟಾಪ್ ಅಲ್ಲ, ಬಸ್ ಸ್ಟ್ಯಾಂಡ್ ಅಲ್ವಾ, ಇಲ್ಲಿ ಜನ ಎಲ್ಲ ಬರಬೇಕಲ್ಲ, ಮತ್ತೆ ನೋಡುವ ವಾಪಸ್. ನೋಡಿ, ನಾವೀಗ ಸೀದಾ ಹೋಟ್ಲಿಗೆ ಬಂದಿದ್ದೇವೆ ಊಟ ಮಾಡುವ ಅಂತ ಹೇಳಿ. ಬೊಕ್ಕ ಬಂದು ತನ್ಕೊಂಜ
ಇಲ್ಲಿ ನೋಡಿ, ಇಲ್ಲಿ ಮೂವರು ಊಟ ಮಾಡ್ತಾ ಇದ್ದಾರಲ್ವಾ, ಇವರೇ ನಮ್ಮ ಬಸ್ಸಿನ ಡ್ರೈವರ್ ಮತ್ತು ಕಂಡಕ್ಟರ್. ಇವರು ನೋಡಿ ಇಲ್ಲಿ ಜೋಳದ ರೊಟ್ಟಿ ತಿಂತಾ ಇದ್ದಾರೆ. ಎಷ್ಟು ರೊಟ್ಟಿ ತಿಂತಾ ಇದ್ದಾರೆ ನೋಡಿ. ನಮಗಂತೂ ಒಂದು ಜೋಳದ ರೊಟ್ಟಿ ಕೊಟ್ಟಿದ್ರು, ಅದನ್ನು ತಿನ್ನುವಷ್ಟೊತ್ತಿಗೆ ತುಂಬ ಹೊತ್ತಾಗಿತ್ತು. ಇವರು ಮಾತ್ರ ಗುಳುಮ್ ಗುಳುಮ್ ಅಂತ ನುಂಗ್ತಾ ಇದ್ರು. ಅವರಿಗಂತೂ ಅಭ್ಯಾಸ ಆಗಿರಬೇಕು ತಿಂದು ತಿಂದು. ನೋಡಿ, ಇದು ನಾವು ತಗೊಂಡಿರೋದು ಫ್ರೈಡ್ ರೈಸ್, ಮತ್ತು ಅದಕ್ಕೊಂದು ಗ್ರೇವಿ ಕೊಟ್ಟಿದ್ದಾರೆ, ಮತ್ತು ಜೋಳದ ರೊಟ್ಟಿ.
ಓಕೆ, ನಾವೀಗ ಊಟ ಎಲ್ಲ ಮಾಡಿ ಮತ್ತೆ ಬಸ್ಸಲ್ಲಿ ಕೂತಿದ್ದೇವೆ ಆಯಿತಾ. ಈಗ ಹೊರಡುದು ನಾವು ಮತ್ತೆ. ಹಾಗೆ ಇಲ್ಲಿ ಊಟಕ್ಕೆ ಎಂತ ಕಾಸ್ಟ್ಲಿ ಗೊತ್ತುಂಟಾ? ತೋರಿಸ್ತೇನೆ ನಿಮಗೆ ಹೋಟ್ಲು. ನೋಡಿ ಇದ್ರಲ್ಲ ಹೋಟ್ಲು ಆಯಿತಾ. ಇಲ್ಲಿ ಊಟಕ್ಕೆ ಎಷ್ಟು 110 ರೂಪಾಯಿ ಏನೋ ಹೇಳಿದ್ರು ಊಟಕ್ಕೆ. ನಾವು ಫ್ರೈಡ್ ರೈಸ್ ತಗೊಂಡದ್ದು, ಚೆನ್ನಾಗಿತ್ತು ಮಾತ್ರ, ಸೂಪರಾಗಿತ್ತು, ಆಯ್ತು, ಸಖತ್ತಾಗಿತ್ತು ಫ್ರೈಡ್ ರೈಸ್. ಎಷ್ಟು ಗೊತ್ತಾ? 120 ರೂಪಾಯಿ. ನಾನು ಅಂದ್ಕೊಂಡೆ ಊಟನೇ ಮಾಡಿದರೆ ರಗಲಿರ್ತಿರ್ಲಿಲ್ಲ ಅಂತ. ಆಯ್ತು, ನಾನು ಮತ್ತೆ ಹೇಳಿದೆ ಅವ್ರ ಹತ್ರ, ನಮ್ಮ ಹೋಟ್ಲಲ್ಲಿ 50 ರೂಪಾಯಿ ಕೊಟ್ಟರೆ ತುಂಬ ಊಟ ಕೊಡ್ತೇವೆ ನಾವು ಅಂತ. ಕರ್ಡ್ ಎಂತ ಗೊತ್ತಾ, ಮೊಸರು ಇಷ್ಟು ಸಣ್ಣ ಕಪ್ಪಲ್ಲಿ ಮೊಸರು ಕೊಟ್ಟಿದ್ದಾರೆ ಆಯ್ತಾ, 10 ರೂಪಾಯಿ ಅಂತ. ಮತ್ತೆ ಇದೊಂದು ಲಾಭ ಆಗಲಿ ಅಂತೇಳಿ ಒಂದು ಬಾಟ್ಲಲ್ಲಿ ನೀರು ತುಂಬಿಸ್ಕೊಂಡೆ, ಇದಾದ್ರೂ ಲಾಭ ಆಗಲಿ ಅಂತ. ನಾವು 5 ರೂಪಾಯಿ ಕೊಡ್ತೇವೆ ಮೊಸರು ಒಂದು ಕಪ್ಪು, ಅವರು 10 ರೂಪಾಯಿ. ಇಲ್ಲಿ ರೇಟ್ ಜಾಸ್ತಿ ಉಂಟು ಮಾತ್ರ, ಆದರೆ ಊಟ ಮಾತ್ರ ಸಖತ್ತಿತ್ತು ಮಾತ್ರ. ಚಾಕ್ಲೇಟ್ ತಿನ್ನೋಳಿ ಅವು ಅಕ್ಕ ಅವು ಬೋರ್ ಚಾಂದ್ ಬೋರ್ ಚಾಂದ್ ಇತ್ತೆ. ಒಂದು ಚಾಕ್ಲೇಟ್ಗಳು ಕೊಡ್ತಾ ಇದ್ದಾರೆ. ಕೂಲ್ ಕೂಲ್ ಅಲ್ಲ ಇದು. ಹಾಗೆ ಊಟ ಒಂದು ಮಸ್ತ್ ಆಯಿತು, ಖುಷಿ ಆಯಿತು. ಆದರೆ ಈಗ ಹೋಗುವಾಗ ಇರೋದಿನ್ನು ನನಗೆ ಆಗ ಸ್ವಲ್ಪ ತಲೆ ಸುತ್ತ ಆಯ್ತಾಯ್ತು. ನಾನೀಗ ವಾಂತಿ ಮಾಡ್ತೇನೆ ಅಂತ ಭಯ ಆಗ್ತಾ ಇತ್ತು ನನಗೆ, ಆದರೆ ಎಂತ ಆಗಲಿಲ್ಲ ನೋಡಿ. ಈಗ ಧೈರ್ಯದಲ್ಲಿ ಗಟ್ಟಿ ತಿಂದಿದ್ದೇನೆ. ಇದೀಗ ಉಳಿತದ ಹೋಗ್ತದ ಅಂತ ನೋಡ್ಲಿಕ್ಕಿರೋದು. ನಾವಿವಾಗ ಗದಗದಲ್ಲಿದ್ದೇವೆ. ಇಲ್ಲಿ ಗದಗದಲ್ಲಿ ಸಂತೆನಾ ನೋಡಿ, ನಾವೀಗ ಗದಗದ ಬಸ್ ಸ್ಟ್ಯಾಂಡಲ್ಲಿ ಇದ್ದೇವೆ. ಬಸ್ ಸ್ಟಾಪ್ ಮಾಡಿದ್ದಾರೆ. ಮತ್ತು ನಿಮಗೆ ವಾಶ್ರೂಮ್ಗೆ ಹೋಗುದಿದ್ರೆ ಹೋಗಿ ಬನ್ನಿ, ಮತ್ತೇನಾದರೂ ಟೀ ಕಾಫಿ ಏನಾದರೂ ಕುಡಿಬೇಕಿದ್ರೆ ಕುಡಿದುಕೊಂಡು ಬನ್ನಿ ಅಂತ ಹೇಳಿದರು. ಮತ್ತು ಎಷ್ಟು ತುಂಬ ಹೊತ್ತು ಕೂತ್ಕೊಂಡಿದ್ರೆ ನಮಗೆ ಕೂಡ ಕಾಲು ನೋವು ಬಂದ್ಬಿಡುತ್ತೆ ಅಲ್ವಾ. ಕೂತು ಕೂತು ಹೇಗಾಗಿದೆ ಅಂತ ಹೇಳಿದರೆ ಕಾಲೆಲ್ಲ ನೋವು ಬಂದಿದೆ ನೋಡಿ. ಗಾಳಿಗೆಲ್ಲ ಕೂದಲೆಲ್ಲ ಹಾರಾಡಿ ಎಲ್ಲ ಇದಾಗಿ ಹರಡೋಗಿದೆ.
ನನಗೀಗ ಒಮ್ಮೆ ಮನೆಗೆ ತಲುಪಿದರೆ ಸಾಕು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ತುಂಬ ಹೊತ್ತು ಉಂಟಲ್ವ ಈ ಬಸ್ಸಲ್ಲಿ ಕೂತ್ಕೊಂಡು ಹೋಗೋದಂದರೆ ತುಂಬ ಕಷ್ಟಪ್ಪ. ಅಯ್ಯೋ, ಈ ರಾತ್ರಿ ಜರ್ನಿ ಮಾಡೋರ್ಗಂತೂ ನಿಜವಾಗ್ಲೂ ಗ್ರೇಟ್ ಆಯ್ತು ಅವರು. ಯಾಕಂದರೆ ಸರಿಯಾಗಿ ಮಲ್ಕೊಳ್ಳೋದಕ್ಕಾಗೋದಿಲ್ಲ, ಇಷ್ಟು ಹೊತ್ತು ಅಂತ ಕೂತ್ಕೋಬೋದು. ಹಾಗೆ ಕೂತ್ಕೊಂಡು ಕೆಲವು ನಿದ್ದೆ ಮಾಡ್ತಾರೆ, ನನ್ನಿಂದ ಅಂತೂ ಅದು ಸಾಧ್ಯನೇ ಇಲ್ಲ ಕೂತ್ಕೊಂಡು ನಿದ್ದೆ ಮಾಡೋದು. ನನಗೆ ಈ ನಿದ್ದೆ ಇಲ್ಲ ಅಂತ ಹೇಳಿದರೆ ಅಯ್ಯೋ ದೇವರೇ, ನನಗೆ ಇದೆಷ್ಟು ಸಂಕಟ ಆಗುತ್ತೆ ಅಂದರೆ ಒಮ್ಮೆ ಮನೆಗೆ ತಲುಪಿ ಸಾಕು ದೇವರೇ ಅಂತ ಕೈ ಮುಗಿತಾ ಇದ್ದೀನಿ ನಾನು. ಹಾಗೆ ನಾಳೆ ಬೇರೆ ಸೋಮವಾರ, ನಾಳೆ ನಮ್ಮ ಹೋಟ್ಲು ಸ್ವಲ್ಪ ರಶ್ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಬೆಳಿಗ್ಗೆ ಬೇಗ ತಲುಪಿದರೆ ಮಧ್ಯಾಹ್ನ ತನಕ ನಾನು ಸ್ವಲ್ಪ ರೆಸ್ಟ್ ಮಾಡಿ ಮಧ್ಯಾಹ್ನ ನಂತರ ಹೋಟ್ಲಿಗೆ ಹೋಗೋಣ ಅಂತ ಇದ್ದೇನೆ. ತುಂಬ ದಿವಸ ಆಯ್ತಲ್ವ, ಶುಕ್ರವಾರ ಶನಿವಾರ ಇರಲಿಲ್ಲ ನಾನು, ಇವತ್ತು ಸೋಮವಾರ ಕೂಡ ಹೋಗಲಿಲ್ಲ ಅಂತ ಹೇಳಿದರೆ ಅವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ, ಗಂಟೆ ಎಷ್ಟಾಗಿದೆ ಗೊತ್ತುಂಟ? ಈಗ 11:30 ಆಗಿದೆ. ಈಗ ಊಟಕ್ಕೆ ಅಂತೇಳಿ 11:30ಗೆ ನಿಲ್ಲಿಸಿದ್ದಾರೆ ನೋಡಿ. ಇಲ್ಲಿ ಹೋಟ್ಲಿಗೆ ಬಂದಿದ್ದೇವೆ ನಾವು. ನಾವಿಬ್ಬರು ಈಗ ಸ್ವಲ್ಪ ಸ್ವಲ್ಪ ಊಟ ಮಾಡಿದೆವು, ಆದರೂ ಅದೆಂಥದ್ದು ಒಂಥರ ತಲೆಮಲ ಆಗ್ತಾ ಉಂಟು.
ಊಟ ಅಲ್ಲ, ಊಟ ಅಲ್ಲ, ವಾಕ್ ಬಂದ ಉಂಟು.
ಅದೇ ಹೊಟ್ಟೆಯಲ್ಲಿ ನಿಲ್ತದ ಹೋಗ್ತದ ಗೊತ್ತಿಲ್ಲ. ಒಟ್ಟಿನಲ್ಲಿ ಊಟ ಮಾಡಿದ್ದೆವು, ತುಂಬ ಗ್ಯಾಪ್ ಆಯ್ತಲ್ಲ, ಗ್ಯಾಸ್ಟ್ರಿಕ್ ಆಗಿದೆ ಸ್ವಲ್ಪ, ಹಾಗೇನು ನಿಲ್ತದಿಲ್ಲ ಅಂತ ಗೊತ್ತಿಲ್ಲ. ಎಲ್ಲಾದರೂ ವಾಂತಿ ರಾಯ ಬರ್ತೇನೆ ಅಂತ ಹೇಳಿದರೆ ಮಾಡಿಬಿಡೋದು,
ಮಾಡಿದ್ರೆ ಕಳಿಸಿ ಬಿಡುದು, ಅವನೊಟ್ಟಿಗೆ ತಿನ್ನೋದನ್ನು ಕಳಿಸಿ ಬಿಡುದು ಅಷ್ಟೇ.
ಅಲ್ಲೇ ಮುಗೀತದೆ, ಮತ್ತೆ ಎಂತ ಮಾಡೋದಲ್ಲ ಅಷ್ಟೇ. ಊಟ ಮಾತ್ರ ಒಳ್ಳೇದಿತ್ತು.
ಊಟ ತೊಂದರೆ ಇಲ್ಲ.
ಎಂಥದ್ದು ಹೋಟ್ಲ್ ಹೆಸರು?
ಜೈ ಹಿಂದ್ ಹೋಟೆಲ್, ಜೈ ಹಿಂದ್ ಉಡುಪಿ ಮ್ಯಾನೇಜ್ಮೆಂಟ್, ಉಡುಪಿ ಅವ್ರದ್ದು.
ಜೈ ಹಿಂದ್, ಉಡುಪಿ ಅವ್ರದ್ದು ಮ್ಯಾನೇಜ್ಮೆಂಟ್ ಅಂತೆ, ಜೈ ಹಿಂದ್ ಅಂತೆ.
ಅಲ್ಲಿ
ಹಾಗೆ ಊಟ ಮಾಡಿ ಇನ್ನು ಸ್ವಲ್ಪ ವಾಕಿಂಗ್ ಮಾಡುವ ಅಂತೇಳಿ ನಡೀತಾ ಇದ್ದೇವೆ ಆ ಕಡೆ ಈ ಕಡೆ.
ವಾಕಿಂಗ್ ವಾಕಿಂಗ್ ಇಲ್ಲ, ಈಗ ಕಂಡಕ್ಟರ್ ಡ್ರೈವರ್ ಬರ್ತಾರೆ.
ಸ್ವಲ್ಪ ಸ್ವಲ್ಪ ಕರಗ್ಲಿ ಅಂತ ಅಷ್ಟೇ. ಇನ್ನು ಗಾಡಿಯಲ್ಲಿ ಕುತ್ಕೊಳ್ಳುದಲ್ಲ. ಇನ್ನು ಇಲ್ಲಿಂದ ಎಲ್ಲೆಲ್ಲ ಹೋಗ್ಲಿಕ್ಕುಂಟು, ಕುಂದಾಪುರ ಆಗಿ, ಉಡುಪಿ ಆಗಿ, ಮಂಗಳೂರಾಗಿ, ಮತ್ತೆ ಪುತ್ತೂರು ಹೋಗುದು.
ಇನ್ನು ಕುಂದಾಪುರ, ಉಡುಪಿ, ಇಲ್ಲಿಂದ
ಇನ್ನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ ನನಗೆ ಸಹ, ಅದು ಯಾವ ರೂಟಲ್ಲೆಲ್ಲ ಹೋಗ್ತದೆ ಅಂತ ನೋಡ್ಬೇಕಷ್ಟೇ. ಮತ್ತೆ ಇನ್ನು ರಾತ್ರಿ ಅಲ್ಲ, ಅದಷ್ಟು ಗೊತ್ತಾಗುದಿಲ್ಲ ನಮಗೆ.
ಮಾಳದಕ್ಕೆ ಕೇಳಿ
ಇನ್ನು ಎಂತ ಇಲ್ಲ, ಇಲ್ಲಿಗೆ ಒಂದು ಊಟ ಎಲ್ಲ ಆಯ್ತು, ಇನ್ನು ಹೋಗುದು, ಕೂತ್ಕೊಳ್ಳೋದು, ಚಂದ ಮಲ್ಕೊಳ್ಳೋದು, ನಿದ್ದೆ ಮಾಡೋದು ಅಷ್ಟೇ.
ಚಂದ ನಿದ್ದೆ ಮಾಡುದು, ಬೆಳಿಗ್ಗೆ ಏಳುದು. ಬೆಳಿಗ್ಗೆ
ಬೆಳಗ್ಗೆ ಎಲ್ಲಿ ಅವರು 6:30ಗೆ 6:30ಗೆ ನಾವು ಮಂಗಳೂರಿಗೆ ನಿಮ್ಮನ್ನು ತಲುಪಿಸ್ತೇವೆ ಅಂತ ಹೇಳಿದ್ದಾರೆ. 6:30ಗೆ ಅಲ್ಲಿ ಬಸ್ ನಿಲ್ಲಿಸಿದ ತಕ್ಷಣ ಎದ್ದೇಳೋದು ಅಷ್ಟೇ. ಹಾಗೆ ವಿಡಿಯೋ ಕೂಡ ನಾನು ಮತ್ತೆ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲಿಂದ ಮತ್ತೆ ತಿರ್ಗಾ
ಮತ್ತೆ ಆದರೆ ಮಂಗಳೂರಲ್ಲಿ, ಇಲ್ಲದ್ರೆ ಪುತ್ತೂರಲ್ಲಿ, ಇಲ್ಲದ್ರೆ ಮನೆಗೆ ಹೋಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋದು. ಹಾಗೆ ಜಸ್ಟ್ ಒಂದು ನಿಮಗೆ ತೋರಿಸುವ ಅಂತ ಅಷ್ಟೇ. 11:30 ಆಯಿತು ನೋಡಿ. ಟ್ರಾವೆಲ್ ಮಾಡೋರಿಗೆಲ್ಲ ಎಷ್ಟು ಕಷ್ಟ ಅಲ್ಲ, ಟೈಮ್ ಟು ಟೈಮ್ ಊಟ ಎಲ್ಲ ಇರುವುದಿಲ್ಲ.
ಬಸ್ ಹತ್ತಾ ಇದ್ದೇವೆ, ಬಸ್ ಹತ್ತಾ ಇದ್ದೇವೆ 11:30ಗೆ.
ಅದೇ. ಓಕೆ, ನೋಡುವ, ನಾವೇನು ಹೋಗಿ ಕೂತ್ಕೊಳ್ತೇವೆ ನಮ್ಮ ಆಸನದಲ್ಲಿ, ಇಲ್ಲಾಂದ್ರೆ ಬೇರೆ ಯಾರಾದ್ರು ಬಂದು ಕೂತ್ರೆ ಮತ್ತೆ ನಾವು ಬಾಕಿ ಆಗ್ತೇವೆ.
ನಾವು ಇರ್ಬೇಕಷ್ಟೇ.